ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವಂದೇ ಮಾತರಮಂಬಿಕಾ ಭಗವತಿ ವಾಣೀ ರಮಾ ಸೇವಿತ ಕಲ್ಯಾಣೀಂ ಕಮನೀಯಕಲ್ಪಲತಿಕಾಂ ಕಂಜಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವಿಶೇಷ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಗ್ರಹಗಳ ಗೋಚಾರದ ಆಧಾರದ ಮೇಲೆ ಯಾವ್ಯಾವ ರಾಶಿಯವರಿಗೆ ಯಾವ ರೀತಿ ಫಲಗಳಿರುತ್ತೆ ಅಂತ ಹೇಳ್ತೀವಿ. ಅದರಲ್ಲಿ 9 ಗ್ರಹಗಳಲ್ಲಿ ಒಂದೊಂದು ಗ್ರಹಗಳು ಒಂದಷ್ಟು ದಿನಗಳು ಒಂದೊಂದು ರಾಶಿಯಲ್ಲಿ ಇರ್ತಾರೆ. ಅದರಲ್ಲಿ ತುಂಬ ಬೇಗ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರವನ್ನು ಮಾಡುವ ಗ್ರಹ ಅಂದರೆ ಚಂದ್ರ. ಅದಾದಮೇಲೆ ಸೂರ್ಯ, ಕುಜ, ಬುಧ, ಶುಕ್ರ ಈ ಗ್ರಹಗಳೆಲ್ಲ ಒಂದು ತಿಂಗಳು, 1.5 ತಿಂಗಳು ಈ ರೀತಿ ಒಂದೊಂದು ಮನೆಯಲ್ಲಿ ಇರ್ತಾರೆ. ಆದರೆ ದೀರ್ಘಕಾಲದ ಅವಧಿಯಲ್ಲಿ ಒಂದೇ ಮನೆಯಲ್ಲಿರುವಂತಹ ಗ್ರಹಗಳು ಅಂದರೆ ಅದು ಮೊದಲನೇದಾಗಿ ಶನಿ. ಯಾಕಂದರೆ ಒಂದು ಮನೆಯಲ್ಲಿ ಸುಮಾರು 2.5 ವರ್ಷಗಳ ಕಾಲ ಇರ್ತಾನೆ ಒಂದೇ ರಾಶಿಯಲ್ಲಿ. ಇನ್ನು ಗುರುಗ್ರಹ ಒಂದು ರಾಶಿಯಲ್ಲಿ 1 ವರ್ಷ ಸಂಚಾರವನ್ನು ಮಾಡ್ತಾನೆ. ಅದಾದಮೇಲೆ ರಾಹು ಕೇತುಗಳು ಒಂದು ರಾಶಿಯಲ್ಲಿ 18 ತಿಂಗಳುಗಳ ಕಾಲ, ಅಂದರೆ 1.5 ವರ್ಷಗಳ ಕಾಲ ರಾಹು ಕೇತುಗಳು ಒಂದೇ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಈ ಒಂದು ನಿಟ್ಟಿನಲ್ಲಿ ಈ ವರ್ಷದಲ್ಲಿ ರಾಹು ಮತ್ತು ಕೇತು ತನ್ನ ರಾಶಿಯನ್ನು ಬದಲಾಯಿಸ್ತಾ ಇದ್ದಾರೆ, ತನ್ನ ಮನೆಯನ್ನು ಬದಲಾಯಿಸ್ತಾ ಇದ್ದಾರೆ. ಇದೇ ಮೇ 18ನೇ ತಾರೀಕಿಗೆ ರಾಹು ಗ್ರಹ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಸದ್ಯಕ್ಕೀಗ ಮೀನರಾಶಿಯಲ್ಲಿ ಇದ್ದಾನೆ ರಾಹು ಗ್ರಹ. ಈ ರಾಹು ಕುಂಭರಾಶಿಗೆ ಹೋಗ್ತಾನೆ. ನೋಡಿ, ಎಲ್ಲ ಗ್ರಹಗಳು ಅವರಿರೋ ರಾಶಿಯಿಂದ ಮುಂದಿನ ಮನೆಗೆ ಹೋಗ್ತಾರೆ, ಪ್ರದಕ್ಷಿಣಾಕಾರದಲ್ಲಿ ಸುತ್ತಾರೆ. ಈಗ ಗುರು ವೃಷಭ ರಾಶಿಯಲ್ಲಿದ್ದ, ಈಗ ಮಿಥುನ ರಾಶಿಗೆ ಬಂದಿದ್ದಾನೆ. ಶನಿ ಕುಂಭರಾಶಿಯಲ್ಲಿದ್ದ, ಮೀನರಾಶಿಗೆ ಬಂದಿದ್ದಾನೆ. ಆದರೆ ರಾಹು ಕೇತುಗಳು ಮಾತ್ರ ಉಲ್ಟಾ, ಅಪ್ರದಕ್ಷಿಣಾಕಾರದಲ್ಲಿ ತಿರುಗ್ತಾರೆ. ರಾಹು ಅಂದ್ರೇ ಉಲ್ಟಾ ಅಂತ ಹೇಳ್ತೀವಿ ನಾವು. ಹಾಗಾಗಿ ರಾಹು ಮೀನರಾಶಿಯಿಂದ 18ನೇ ತಾರೀಕಿಗೆ ಕುಂಭರಾಶಿಗೆ ಬರ್ತಾ ಇದ್ದಾನೆ. ಅದರಂತೆ ರಾಹು ಚೇಂಜ್ ಆಗಿದ ತಕ್ಷಣ ಕೇತು ಚೇಂಜ್ ಆಗಲೇಬೇಕು. ಯಾಕೆಂದರೆ ಒಬ್ಬ ಮನುಷ್ಯನ ದೇಹ ಮತ್ತು ತಲೆ ಭಾಗಗಳೇ ರಾಹು ಕೇತುಗಳಾಗಿರೋದ್ರಿಂದ ಆ ರಾಹು ಎಲ್ಲಿರ್ತಾನೆ ಅದರ ಆಪೋಸಿಟಲ್ಲಿ ಕೇತು ಇರಬೇಕಾಗತ್ತೆ. ಹಾಗಾಗಿ ರಾಹು ಕುಂಭರಾಶಿಗೆ ಬರ್ತಾ ಇದ್ದಾನೆ. ಕೇತು ಗ್ರಹ ಸದ್ಯಕ್ಕೀಗ ಕನ್ಯಾ ರಾಶಿಯಲ್ಲಿದ್ದಾನೆ. ಕನ್ಯಾದಿಂದ ಸಿಂಹರಾಶಿಗೆ ಹೋಗ್ತಾ ಇದ್ದಾನೆ. ಅಲ್ಲಿಗೆ 1.5 ವರ್ಷಗಳ ಕಾಲ, 18 ತಿಂಗಳ ಕಾಲ ಕುಂಭರಾಶಿಯಲ್ಲೇ ರಾಹು ಸ್ಥಿತನಾಗಿರ್ತಾನೆ, ಸಿಂಹರಾಶಿಯಲ್ಲೇ ಕೇತು ಸ್ಥಿತನಾಗಿರ್ತಾನೆ. ಈ ರೀತಿ ರಾಹು ಕೇತುಗಳು ತಾವು ಸ್ಥಿತರಾದ ರಾಶಿಯಿಂದಾಗಿ ಇತರ ರಾಶಿಗಳ ಮೇಲೆ ಅವರುಗಳ ದೃಷ್ಟಿಯಿಂದಾಗಿ 12 ರಾಶಿಗಳ ಮೇಲೆ ರಾಹು ಕೇತುಗಳು ಯಾವ ರೀತಿಯ ಒಂದು ಫಲವನ್ನು ನೀಡ್ತಾರೆ, ಪಾಸಿಟಿವ್ ಫಲವನ್ನು ಕೊಡ್ತಾರೋ ನೆಗೆಟಿವ್ ಫಲವನ್ನು ಕೊಡ್ತಾರೋ, ಅಥವಾ ರಾಹು ಕೇತುಗಳಿಂದ ಉಂಟಾಗುವಂತಹ ಶುಭ ಫಲಗಳೇನು, ಅಶುಭ ಫಲಗಳೇನು, ಈ ಅಶುಭ ಫಲಗಳಿಗೆ ಯಾವ ರೀತಿಯ ಒಂದು ಪರಿಹಾರಗಳನ್ನು ಮಾಡ್ಕೋಬೇಕು ಅನ್ನುವಂತಹ ಎಲ್ಲ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಹು ಕೇತುಗಳ ಗೋಚಾರ ಫಲವು ಕನ್ಯಾ ರಾಶಿಯವರಿಗೆ ಯಾವ ರೀತಿಯ ಒಂದು ಫಲವನ್ನು ಕೊಡ್ತಾ ಇದೆ ಅನ್ನೋದನ್ನು ನೋಡೋಣ. ಸದ್ಯಕ್ಕೆ ರಾಹುಗ್ರಹ ಇಷ್ಟು ದಿನ ಅಂದರೆ 1.5 ವರ್ಷಗಳಿಂದ ನಿಮಗೆ ಸಪ್ತಮದಲ್ಲಿ ಸ್ಥಿತನಾಗಿದ್ದ ಕನ್ಯಾ ರಾಶಿಯವರಿಗೆ. ಇನ್ನು ಕೇತುಗ್ರಹ ನಿಮ್ಮ ರಾಶಿಯಲ್ಲೇ ಸ್ಥಿತನಾಗಿದ್ದ. ಕನ್ಯಾ ರಾಶಿಯವರ ಸ್ವಭಾವ ಏನು ಅಂದರೆ ಎಲ್ಲದರಲ್ಲೂ ಗೊಂದಲಗಳು ಜಾಸ್ತಿ. ನಿಮಗೆ ಯಾವುದೇ ಒಂದು ನಿರ್ಧಾರಗಳು ತಗೋಬೇಕಂತಂದರೆ ಸಾಕಷ್ಟು ಸಲ ನಿಮಗೆ ಗೊಂದಲಗಳು ಉಂಟಾಗುತ್ತೆ, ಬೇಕು ಬೇಡಗಳು ಇವುಗಳ ವಿಚಾರದಲ್ಲಿ. ಕೆಲವರ ಹತ್ರ ಸಜೆಷನ್ ಕೂಡ ತಗೊಳ್ತೀರಾ, ಆದರೆ ಅದರಲ್ಲೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಈಗ ಬೇರೆಯವರು ಸ್ನೇಹಿತರು ಹೇಳಿದ್ದು ಕೂಡ ಅದು ಕೂಡ ನಿಮಗೆ ಸರಿ ಅಂತ ಅನಿಸೋದಿಲ್ಲ. ಎಲ್ಲೋ ಕೆಲವರು ಗುರು ಸಮಾನವಾದವರು ನಿಮಗೆ ಏನಾದರೂ ಹೇಳಿದಾಗ ಅದು ನಿಮಗೆ ಸರಿ ಅನಿಸುತ್ತೆ. ಯಾವುದೇ ಒಂದು ನಿರ್ಧಾರ ತಗೊಳ್ಳೋದಕ್ಕೆ ತುಂಬ ಯೋಚನೆ ಮಾಡ್ತೀರಾ. ಹಾಗಾಗಿ ಒಳ್ಳೆಯ ಸಲಹೆಗಾರರ ಅವಶ್ಯಕತೆ ಎಲ್ಲ ರಾಶಿಗಿಂತ ಹೆಚ್ಚಾಗಿ ಕನ್ಯಾ ರಾಶಿಯವರಿಗಿರುತ್ತೆ. ಇಂಥ ಸಂದರ್ಭದಲ್ಲಿ ಕಳೆದ 1.5 ವರ್ಷಗಳಲ್ಲಿ ಈ ರಾಹು ಯಾವಾಗ 7ನೇ ಮನೆಗೆ ಬಂದ, ನಿಮ್ಮ ರಾಶಿಗೆ ಕೇತು ಬಂದ, ಆಗ ಕೆಲವರ ಬಗ್ಗೆ ನಿಮ್ಮ ಒಪಿನಿಯನ್ ಚೇಂಜ್ ಆಯಿತು, ಕೆಲವರ ಬಗ್ಗೆ ಅಭಿಪ್ರಾಯಗಳು ಬದಲಾಯಿತು. ಒಳ್ಳೆಯವರನ್ನು ಕೆಟ್ಟವರು ಅಂದ್ಕೊಂಡು ಸ್ವಲ್ಪ ದಿನ ದೂರ ಇಟ್ಟಿದ್ರಿ, ಕೆಟ್ಟವರನ್ನು ಒಳ್ಳೆಯವರು ಅಂದ್ಕೊಂಡು ನಿಮ್ಮ ಜೀವನದಲ್ಲಿ ಹತ್ತಿರಕ್ಕೆ ಬಿಟ್ಕೊಂಡ್ರಿ. ಬಟ್ ಏನೇ ಆದರೂ ಕೂಡ ಗುರು ಭಾಗ್ಯದಲ್ಲಿ ಇದ್ದಿದ್ದರಿಂದ ಜೀವನದಲ್ಲಿ ಕಷ್ಟಗಳು ಬಂದರೂ ಕೂಡ ಅದನ್ನು ನಿವಾರಣೆ ಮಾಡಿಕೊಂಡು ಒಂದು ಒಳ್ಳೆ ದಾರಿಯಲ್ಲಿ ಹೋಗ್ತಾ ಇದ್ದೀರಾ ಕನ್ಯಾ ರಾಶಿಯವರು. ಆದರೆ ಈಗ ಒಂದು ಮಹತ್ತರ ಬದಲಾವಣೆ ಆಗುವ ಸಾಧ್ಯತೆ ಏನಪ್ಪ ಅಂದರೆ, ನಿಮ್ಮ ರಾಶಿಯಲ್ಲಿರುವಂತಹ ಕೇತುಗ್ರಹ ನಿಮ್ಮ ರಾಶಿಯನ್ನು ಬಿಟ್ಟು 12ನೇ ಮನೆಗೆ ಹೋಗ್ತಾ ಇದ್ದಾನೆ. 7ನೇ ಮನೆಯಲ್ಲಿದ್ದಂಥ ರಾಹುಗ್ರಹ 6ನೇ ಮನೆಗೆ ಬರ್ತಾ ಇದ್ದಾನೆ. 6ನೇ ಮನೆ ಅನ್ನುವಂಥದ್ದು ಶತ್ರುಸ್ಥಾನವಾಗಿರುತ್ತೆ. ಶತ್ರುಸ್ಥಾನಕ್ಕೆ ರಾಹು ಬರೋದ್ರಿಂದ ಯಾರ್ಯಾರಿಗೆಲ್ಲ ಕನ್ಯಾ ರಾಶಿಯವರಿಗೆ ಶತ್ರುಗಳ ಕಾಟ ಇತ್ತು, ಪದೇ ಪದೇ ನಿಮಗೆ ತೊಂದರೆ ಕೊಡ್ತಾಯಿದ್ರು ಅಥವಾ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ತೊಂದರೆ ಕೊಡ್ತಾಯಿದ್ರು, ಅವರುಗಳಿಂದ ಇನ್ನು ಮುಂದೆ ಬಾಧೆಗಳು ಇರೋದಿಲ್ಲ. ಅಂದರೆ ಶತ್ರುವಿನಿಂದ ತೊಂದರೆಗಳು ಕನ್ಯಾ ರಾಶಿಯವರಿಗೆ ಕಡಿಮೆ ಆಗುತ್ತೆ. ಮತ್ತೊಂದು ವಿಚಾರ ಏನು ಅಂದರೆ, 6ನೇ ಮನೆಯನ್ನು ವೃತ್ತಿ ಅಂತ ಕೂಡ ಕರಿತೀವಿ, ಕೆಲಸ. ಆರನೇ ಮನೆಗೆ ರಾಹು ಬಂದಾಗ ಬಹಳ ಬಹಳ ಶುಭ ಫಲವನ್ನು ಕೊಡ್ತಾನೆ. ಹಾಗಾಗಿ ವೃತ್ತಿಯಲ್ಲಿ ಏನಾದರೂ ಒಂದು ಒಳ್ಳೆಯ ಬದಲಾವಣೆಗಳಾಗತ್ತೆ. ಅಂದರೆ ಕನ್ಯಾ ರಾಶಿಯವರಿಗೆ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಪ್ರಮೋಷನ್ ಆಗಬಹುದು, ಅಥವಾ ನಿಮ್ಮ ಕೆಲಸದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಈಗಿರುವ ಕೆಲಸಕ್ಕಿಂತ ಉತ್ತಮವಾದ ಒಂದು ಕೆಲಸದ ಅವಕಾಶ ನಿಮಗೆ ಸಿಗುವಂಥದ್ದಾಗುವಂಥದ್ದು, ಉತ್ತಮವಾದ ಬದಲಾವಣೆಗಳು ವೃತ್ತಿ ಕ್ಷೇತ್ರದಲ್ಲಿ ಆಗತ್ತೆ. ಇನ್ನು ಆರನೇ ಮನೆಯಲ್ಲಿ ಕೂತ್ಕೊಂಡು ರಾಹು 12ನೇ ಮನೆಯನ್ನು ನೋಡ್ತಾನೆ. 12ನೇ ಮನೆಯಲ್ಲಿ ಕೇತು ಇರ್ತಾನೆ. 12ನೇ ಮನೆಯನ್ನು ವಿದೇಶ ಅಂತ ಹೇಳ್ತೀವಿ. ಹಾಗಾಗಿ ಯಾರ್ಯಾರೆಲ್ಲ ಕನ್ಯಾ ರಾಶಿಯವರು ವಿದೇಶದಲ್ಲಿ ಉದ್ಯೋಗವನ್ನು ಪಡಿಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀರೋ, ಈ ವರ್ಷದಲ್ಲಿ ರಾಹುಕೇತುಗಳ ಅನುಗ್ರಹದಿಂದಾಗಿ ವಿದೇಶದಲ್ಲಿ ಉದ್ಯೋಗವನ್ನು ಪಡೆಯುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಅಂದರೆ ವಿದೇಶದಲ್ಲಿ ನೀವು ಅಂದ್ಕೊಂಡ ಹಾಗೆ ಒಳ್ಳೆಯ ಒಂದು ವೃತ್ತಿಯನ್ನು ಪಡೆಯುವಂಥದ್ದು ಆಗುತ್ತೆ. ಇನ್ನು ರಾಹು ಆರನೇ ಮನೆಯಲ್ಲಿರೋದ್ರಿಂದ ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆಗಳು ಆಗಾಗ ಬರ್ತಾ ಇರುತ್ತೆ. ಹಾಗೆ ಅದನ್ನು ಪರಿಹಾರ ಕೂಡ ಮಾಡ್ಕೊಳ್ತಾ ಇರ್ತೀರ. ಯಾಕೆಂದರೆ ರಾಹು ಏನು ಗೊತ್ತಾ, ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ನ ಕೊಡ್ತಾ ಇರ್ತಾನೆ, ಅಂದರೆ ಇನ್ಫೆಕ್ಷನಿಂದ. ಯಾಕಂದರೆ ರಾಹು ದೃಷ್ಟಿ ಏನಾಗುತ್ತೆ ಅಂದರೆ ಎರಡನೇ ಮನೆಗೆ ಬೀಳುತ್ತೆ. ಎರಡನೇ ಮನೆಯನ್ನು ನಾವು ತಿನ್ನೋದು, ಮಾತಾಡೋದು, ಇಂಥದಕ್ಕೆಲ್ಲ ನಾವು ಕಾರಕತ್ವ ಅಂತ ಹೇಳ್ತೀವಿ. ಈ ಎರಡನೇ ಮನೆಗೆ ರಾಹು ಬಂದಾಗ ಏನಾಗುತ್ತೆ, ಈ ಅಟ್ರ್ಯಾಕ್ಟ್ ಆಗುವಂತಹ ಆಹಾರ ಪದಾರ್ಥಗಳನ್ನ ತಿನ್ನುವಂಥದ್ದು, ಹೊರಗಡೆ ಪದಾರ್ಥಗಳನ್ನ ಜಾಸ್ತಿ ತಿನ್ನುವಂಥದ್ದಾಗುತ್ತೆ. ಹಾಗೆ ತಿಂದಾಗ ಸ್ವಲ್ಪ ಅಲರ್ಜಿ, ಇನ್ಫೆಕ್ಷನ್ ಈ ಥರ ಆಗುತ್ತೆ. ಅಂದರೆ ಕೆಲವೊಂದು ನಿಮ್ಮ ದೇಹಕ್ಕೆ ಸೂಟ್ ಆಗದೆ ಇರುವಂಥ ಆಹಾರ ಪದಾರ್ಥಗಳನ್ನ ತಿನ್ನೋದ್ರಿಂದ ಸ್ವಲ್ಪ ಅಲರ್ಜಿ, ಇನ್ಫೆಕ್ಷನ್ಗಳು ಆ ಥರ ಆಗ್ತಾ ಇರುತ್ತೆ. ಮೇಜರ್ ಹೆಲ್ತ್ ಇಶ್ಯೂಸ್ನೇನು ಕೊಡೋದಿಲ್ಲ. ಇನ್ನು ರಾಹುವಿನ ದೃಷ್ಟಿ ಎರಡನೇ ಮನೆಗಿರುತ್ತೆ, ಧನಸ್ಥಾನಕ್ಕೆ. ಆಕಸ್ಮಿಕವಾಗಿ ಧನಲಾಭವಾಗುವ ಸಾಧ್ಯತೆಗಳಿರುತ್ತೆ ಕನ್ಯಾ ರಾಶಿಯವರಿಗೆ. ಹಣಕಾಸಿನ ವಿಷಯದಲ್ಲಿ ಬಹಳಷ್ಟು ಅನುಕೂಲಗಳಾಗುತ್ತೆ. ಆರನೇ ಮನೆ ಅಧಿಪತಿಯಾದ ಶನಿ ಕೂಡ ಏಳನೇ ಮನೇಲಿ ಇರ್ತಾನೆ. ಈ ವರ್ಷ ಪೂರ್ತಿ ಏಳನೇ ಮನೆಯಲ್ಲೇ ಸಂಚಾರ ಮಾಡ್ತಾನೆ. ಏಳನೇ ಮನೆಯು ಶನಿಗೆ ದಿಗ್ಬಲವಾಗಿರೋದ್ರಿಂದ ವೃತ್ತಿ ಕ್ಷೇತ್ರದಲ್ಲಿ ಮಾತ್ರ ಹೆಚ್ಚು ಒಂದು ಅನುಕೂಲಗಳು ಕನ್ಯಾ ರಾಶಿಯವ್ರಿಗಾಗತ್ತೆ. ಅದಷ್ಟೇ ಅಲ್ಲದೆ ಗುರು ಕೂಡ ಎಲ್ಲಿಗೆ ಬಂದಿದ್ದಾನೆ? ಭಾಗ್ಯಸ್ಥಾನದಿಂದ ಅದೇ ಕರ್ಮಸ್ಥಾನಕ್ಕೆ ಬಂದಿದ್ದಾನೆ. ಹಾಗಾಗಿ ನಿಮ್ಮ ವೃತ್ತಿಯಲ್ಲಿ ನಿಮ್ಮ ಗೌರವ, ಪ್ರತಿಷ್ಠೆ, ಖ್ಯಾತಿ ಎಲ್ಲವೂ ಹೆಚ್ಚಾಗುತ್ತೆ. ಅದು ಅಲ್ಲದೆ ಗುರುಗ್ರಹ ಉತ್ತಮ ಹೆಸರನ್ನು ತಂದುಕೊಡುವಂಥವನು, ನಿಮ್ಮ ನೇಮ್ನ ಬೆಳೆಸುವಂಥವನಾಗಿರ್ತಾನೆ, ನಿಮಗೆ ಗೌರವವನ್ನು ಕೊಡುವಂಥ ಗ್ರಹವಾಗಿರ್ತಾನೆ. ಈ ಗುರು ದಶಮದಲ್ಲಿದ್ದರೆ ಆ ದಶಮಕ್ಕೆ ರಾಹುವಿನ ದೃಷ್ಟಿ ಕೂಡ ಇರುತ್ತೆ. ಹಾಗಾಗಿ ತುಂಬ ಒಂದು ಬೇರೆಯವರು ಅಟ್ರ್ಯಾಕ್ಟ್ ಆಗುವಂಥ ರೀತಿಯಲ್ಲಿ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ನೀವು ಸಾಧನೆಯನ್ನು ಮಾಡ್ತೀರ. ಇನ್ನು ರಾಹುವಿನ ದೃಷ್ಟಿ ಎರಡನೇ ಮನೆಗೆ ಇರುತ್ತೆ. ಎರಡನೇ ಮನೆ ವಾಕ್ಸ್ಥಾನವಾಗಿರುತ್ತೆ. ವಾಕ್ಸ್ಥಾನಕ್ಕೆ ರಾಹು ದೃಷ್ಟಿ ಬಿದ್ದಾಗ ಏನಾಗುತ್ತೆ ಅಂದರೆ ಜಾಸ್ತಿ ಮಾತಾಡಿಸ್ತಾನೆ. ಅಂದರೆ ನೀವು ಯಾವುದೇ ವಿಚಾರವನ್ನು ಹೆಚ್ಚು ಹೇಳೋವಂಥದ್ದು, ಹೆಚ್ಚು ಮಾತಾಡುವಂಥದ್ದು, ಕೋಪ ಬಂದರೂ ಜಾಸ್ತಿ ಮಾತಾಡೋದು ಅಥವಾ ಖುಷಿಯಾದರೂ ಹೆಚ್ಚಾಗಿ ಮಾತಾಡೋದು, ಈ ರೀತಿ ಮಾತು ಅತಿಯಾಗತ್ತೆ. ನಿಮ್ಮದು ಮಾತು ಅತಿಯಾಗೋದ್ರಿಂದ ಕೆಲವರ ವಿಚಾರದಲ್ಲಿ ಸ್ವಲ್ಪ ನಿಷ್ಠುರ ಆಗ್ತೀರ.
ಇನ್ನು ಈವರೆಗೆ ಕೆಲವರನ್ನು ತಪ್ಪಾಗಿ ತಿಳ್ಕೊಂಡು ದೂರ ಮಾಡಿಕೊಂಡಿದ್ರೆ ಅವ್ರ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಮತ್ತೆ ವಾಪಸ್ ಅವರು ಜೀವನದಲ್ಲಿ ಬರೋ ಥರ ಆಗುತ್ತೆ. ಅಂದರೆ ಇವಾಗ ನಿಮ್ಗೆ ಆತ್ಮೀಯರಾಗಿರ್ಬೋದು, ನಿಮ್ಮ ಬಂಧುಗಳಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಅವ್ರ ಬಗ್ಗೆ ನೀವು ತಪ್ಪಾಗಿ ತಿಳ್ಕೊಂಡು ನೀವು ಅವ್ರನ್ನ ದೂರ ಮಾಡ್ಕೊಂಬಿಟ್ಟಿದ್ರಿ. ಯಾಕೆ ತಪ್ಪಾಗಿ ತಿಳ್ಕೊಂಡಿದ್ರಿ ಅಂದರೆ ರಾಹುವಿನ ನೇರ ದೃಷ್ಟಿ ನಿಮ್ಮ ರಾಶಿಯ ಮೇಲಿತ್ತು. ರಾಶಿ ಅಂದರೆ ಚಂದ್ರ ಅಲ್ವೇ, ಚಂದ್ರನ ಮೇಲೆ ರಾಹು ದೃಷ್ಟಿ ಬಿದ್ದಾಗ ಏನತ್ತೆ, ಮನಸ್ಸಿಗೆ ಏನೇನೋ ಊಹೆಗಳು, ಕಲ್ಪನೆಗಳು. ರಾಹುವಿನ ದೃಷ್ಟಿ ಚಂದ್ರನ ಮೇಲೆ ಬಿದ್ದರೆ ಹಾಗೆ ಬೇರೆಯವರನ್ನು ಅನುಮಾನಿಸೋದು, ತಪ್ಪಾಗಿ ತಿಳ್ಕೊಳ್ಳೋದು ಇದು ಜಾಸ್ತಿ ಆಗುತ್ತೆ. ಆ ಥರ ಆಗಿದ್ದರಿಂದ ಕೆಲವರನ್ನು ನೀವು ದೂರ ಮಾಡ್ಕೊಂಡಿದ್ರಿ, ಇವ್ರು ಒಳ್ಳೆಯವರಲ್ಲ, ಇವ್ರು ಕೆಟ್ಟವರು ಅಂಥೇಳಿ. ಆದರೆ ಈಗೇನಾಗುತ್ತೆ, ರಾಹು ಬಿಡುಗಡೆ ಕೊಡ್ತಾನಲ್ಲ, ನಿಮ್ಮ ರಾಶಿಯಿಂದ ಆರನೇ ಮನೆಗೆ ಬರ್ತಾನಲ್ಲ, ಶನಿ ಬರ್ತಾನೆ ಏಳನೇ ಮನೆಗೆ. ಶನಿ ಏನು ಗೊತ್ತಾ, ಸ್ಥಿರವಾದ ಸೂಕ್ಷ್ಮ ವಿಚಾರಗಳನ್ನ ತಿಳಿಸ್ತಾನೆ. ನೀನು ಅಂದ್ಕೊಂಡಿದ್ದು ತಪ್ಪು, ಮೇಲೆ ಕಂಡಿದ್ದೆಲ್ಲ ಭ್ರಮೆ, ಆದರೆ ಆ ವ್ಯಕ್ತಿ ಒಳ್ಳೆಯವರು ಅನ್ನೋ ರೀತಿಯಲ್ಲಿ ನಿಮಗೆ ಕೆಲವೊಂದು ಮನವರಿಕೆಗಳನ್ನು ಮಾಡಿಕೊಡ್ತಾನೆ ಶನಿಗ್ರಹ. ಇದು ಯಾರ ವಿಷಯದಲ್ಲಾಗಿದ್ರೂ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಬಂಧುಗಳಾಗಿರ್ಬೋದು, ನಿಮ್ಮ ಸಂಗಾತಿ ವಿಚಾರದಲ್ಲಾಗಿರ್ಬೋದು. ಸಪ್ತಮದಲ್ಲಿ ರಾಹು ಇದ್ದಿದ್ದರಿಂದ ಕನ್ಯಾ ರಾಶಿಯವರಿಗೆ ಕೆಲವರಿಗೆ ವೈವಾಹಿಕ ಜೀವನದೆಲ್ಲ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಹೆಚ್ಚಾಗಿತ್ತು. ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಅಂದರೆ ಸ್ಥಿರವಾದ ನಿರ್ಧಾರಕ್ಕೆ ಬರ್ತೀರಾ. ಹೌದು, ನನ್ನ ಸ್ನೇಹಿತ ಅಥವಾ ನನ್ನ ಸ್ನೇಹಿತೆ ಇದೇ ಥರದವರು, ನನ್ನ ಸಂಗಾತಿ ಇದೇ ಥರದವರು, ಇಷ್ಟು ದಿನ ನಾನು ತಿಳ್ಕೊಂಡಿದ್ದು ತಪ್ಪು ಅನ್ನುವಂತಹ ಒಂದು ಸ್ಥಿರವಾದ ಮನಸ್ಥಿತಿಗೆ ಬರುತ್ತೀರಾ. ಹಾಗಾಗಿ ಮತ್ತೆ ಜೀವನದಲ್ಲಿ ವಾಪಸ್ ನೀವು ದೂರ ಮಾಡಿಕೊಂಡವರೆಲ್ಲ ವಾಪಸ್ ಬರುವಂಥ ಸಾಧ್ಯತೆಗಳು ಇದೆ. ಇವರಿಂದ ನಿಮಗೆ ಬಹಳಷ್ಟು ಅನುಕೂಲಗಳು ಆಗುತ್ತೆ. ನಿಮ್ಮ ಕಷ್ಟದ ಸಂದರ್ಭಗಳಲ್ಲಿ ಇವರುಗಳಿಂದ ನಿಮಗೆ ಸಹಾಯ ಕೂಡ ಆಗುತ್ತೆ. ಇನ್ನು ಆರನೇ ಮನೆಯಲ್ಲಿರ್ತಕ್ಕಂತಹ ರಾಹುವಿನಿಂದಾಗಿ ನೋಡಿ, ರಾಹು ಗ್ರಹದ ದೃಷ್ಟಿ 10ನೇ ಮನೆಗಿರುತ್ತೆ. ನಿಮ್ಮ ಒಂದು ಕೆಲಸದಲ್ಲಿ ಕೆಲವೊಂದು ಬದಲಾವಣೆಗಳಾಗೋದ್ರ ಜೊತೆಗೆ ಆಸ್ತಿ ವಿಚಾರದಲ್ಲಿ ತುಂಬ ಅನುಕೂಲಗಳಾಗುತ್ತೆ. ನಾಲ್ಕನೇ ಮನೆಗೆ ರಾಹು ದೃಷ್ಟಿ ಇಲ್ಲ. ನಾಲ್ಕನೇ ಮನೆಗೆ ರಾಹು ದೃಷ್ಟಿ ಬೀಳಬಾರ್ದು ಯಾವಾಗಲೂ. ಆದರೆ ರಾಹು ದೃಷ್ಟಿ ಬೀಳ್ತಾ ಇಲ್ಲ, ಗುರು ದೃಷ್ಟಿ ಬೀಳ್ತಾ ಇದೆ. ಹಾಗಾಗಿ ಪ್ರಾಪರ್ಟಿ ವಿಚಾರದಲ್ಲಾಗಿರಬಹುದು, ಆಸ್ತಿ ವಿಚಾರದಲ್ಲಾಗಿರ್ಬೋದು, ಸಡನ್ನಾಗಿ ಏನೋ ಒಂದು ಅನುಕೂಲ ಆಗುತ್ತೆ ನಿಮಗೆ. ಸಡನ್ನಾಗಿ ಎಲ್ಲೋ ಒಂದು ಪ್ರಾಪರ್ಟಿ ತೊಗೊಳ್ತೀರಾ ಆಕಸ್ಮಿಕವಾಗಿ, ಸಡನ್ನಾಗಿ ಯಾವುದೋ ಒಂದು ಪ್ರಾಪರ್ಟಿನ ಸೇಲ್, ತುಂಬ ವರ್ಷದಿಂದ ಸೇಲ್ಗಿಟ್ಟಿದ್ರೆ ಸೇಲ್ ಆಗಲಿಲ್ಲ, ಅದು ಸೇಲಾಗಿ ಸಡನ್ನಾಗಿ ನಿಮ್ಮ ಕೈಗೆ ದುಡ್ಡು ಬರೋದು, ಈ ಥರ ಕೆಲವೊಂದಿಷ್ಟು ಶುಭ ಫಲಗಳು ರಾಹುವಿನಿಂದ ಉಂಟಾಗುತ್ತೆ. ಇನ್ನು ರಾಹುವಿನ ದೃಷ್ಟಿ ಗುರುವಿನ ಮೇಲೆ ದಶಮಕ್ಕೆ ಬೀಳೋದ್ರಿಂದ ಪ್ರಯಾಣ ಮಾಡೋದಿರುತ್ತೆ ಈ 1.5 ವರ್ಷಗಳ ಕಾಲ. ನೋಡಿ, ರಾಹು 1.5 ವರ್ಷ, 18 ವರ್ಷ 18 ತಿಂಗಳುಗಳ ಕಾಲ ಕುಂಭರಾಶಿಯಲ್ಲೇ ಸ್ಥಿತನಾಗಿರ್ತಾನೆ. ಅಲ್ಲಿಯವರೆಗೂ ಕೂಡ ನೀವು ಪ್ರಯಾಣ ಮಾಡ್ತಾ ಇರ್ತೀರ ತುಂಬ ಕಡೆಗೆ. ಪ್ರಯಾಣ ಅಂತಂದರೆ ಈ ಕೆಲವು ದೇವಸ್ಥಾನಗಳು, ತೀರ್ಥಕ್ಷೇತ್ರಗಳು, ಬೇರೆ ಬೇರೆ ರಾಜ್ಯಗಳಿಗೆ ಪ್ರಯಾಣ ಮಾಡೋದು ಕನ್ಯಾ ರಾಶಿಯವರಿಗೆ ಜಾಸ್ತಿ ಇರುತ್ತೆ. ಈ ಪ್ರಯಾಣದಿಂದ ನಿಮಗೆ ಸಾಕಷ್ಟು ಮನಸ್ಸಿಗೆ ನೆಮ್ಮದಿ ಮತ್ತು ಕೆಲವೊಂದು ವಿಚಾರಗಳ ಬಗ್ಗೆ ಅರಿವು ಇತ್ಯಾದಿಗಳೆಲ್ಲವೂ ಕೂಡ ನಿಮಗೆ ಉಂಟಾಗುತ್ತೆ. ಇನ್ನು ರಾಹುವಿನಿಂದಾಗಿ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಪಡಿತೀರಾ. ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡ್ತಾ ಇರುವಂತಹ ಕನ್ಯಾ ರಾಶಿಯವರಿಗೆ ಈ ವರ್ಷದಲ್ಲಿ ರಾಹುಗ್ರಹ ಸಾಕಷ್ಟು ಲಾಭವನ್ನು, ಅನುಕೂಲವನ್ನು ಮಾಡಿಕೊಡ್ತಾನೆ. ಹಣಕಾಸಿನ ತೊಂದರೆಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಎರಡನೇ ಮನೆಯ ರಾಹು ನೋಡೋದ್ರಿಂದ ಬೇರೆಯವರಿಗೆ ದುಡ್ಡು ಕೊಟ್ಟು ಸ್ವಲ್ಪ ದುಡ್ಡನ್ನು ಕಳ್ಕೊತೀರಾ. ಅಂದರೆ ಪೂರ್ತಿ ಮೋಸ ಅಂತಲ್ಲ, ಯಾರಾದರೂ ಒಬ್ಬರು ಜೀವನದಲ್ಲಿ ಬಂದು ನಿಮ್ಮ ಹತ್ರ ಹಣ ಈಸ್ಕೊಂಡು ಅದನ್ನು ವಾಪಸ್ ಕೊಡದೆ ಮೋಸ ಮಾಡೋ ಥರ ಆಗತ್ತೆ. ಅದಕ್ಕೆ ಸ್ವಲ್ಪ ಆ ವಿಷಯದಲ್ಲಿ ಎಚ್ಚರಿಕೆ. ಇನ್ನು ಎರಡನೇ ಮನೆಗೆ ರಾಹು ದೃಷ್ಟಿ ಇರೋದ್ರಿಂದ ಕುಟುಂಬದಲ್ಲಿ ಆಗಾಗ ಮನಸ್ತಾಪಗಳಾಗುತ್ತೆ. ಫ್ಯಾಮಿಲಿಯಲ್ಲಿ ಅಂದರೆ ನಿಮ್ಮ ಕುಟುಂಬದಲ್ಲಿ ಕೆಲವರು ನಡ್ಕೊಳ್ತಾ ಇರೋಂತಹ ರೀತಿ ನಿಮ್ಗೆ ಇಷ್ಟ ಆಗ್ತಾ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ನೀವು ವಾಯ್ಸ್ ರೈಸ್ ಮಾಡೋದು, ಮಾತಾಡೋದು ಇದೆಲ್ಲ ಇರುತ್ತೆ. ಸ್ವಲ್ಪ ಆವಾಗವಾಗ ಕಿರಿಕಿರಿ ಆಗ್ತಾ ಇರುತ್ತೆ. ರಾಹುವಿಗೆ ಪರಿಹಾರ ಮಾಡಿಕೊಂಡ್ರೆ ಇದೆಲ್ಲ ಕಡಿಮೆ ಆಗುತ್ತೆ. ಆದರೆ ವೃತ್ತಿ, ಹಣಕಾಸಿನ ವಿಚಾರ ಅಂತೆಲ್ಲ ಬಂದಾಗ ರಾಹುವಿನಿಂದ ನಿಮಗೆ ತುಂಬ ಅನುಕೂಲಗಳೇ ಆಗುತ್ತೆ ಹೊರತು ಯಾವುದೇ ರೀತಿಯ ಅನಾನುಕೂಲಗಳು ಆಗೋದಿಲ್ಲ. ಇನ್ನು ವೃತ್ತಿಗೋಸ್ಕರ, ನಿಮ್ಮ ಕೆಲಸದ ಅಭಿವೃದ್ಧಿಗೋಸ್ಕರ ಪ್ರಯಾಣಗಳನ್ನು ಮಾಡ್ತಾ ಇರ್ತೀರ. ದೂರ ದೂರದ ಪ್ರದೇಶಗಳಿಗೆ ಸ್ವಲ್ಪ ಪ್ರಯಾಣ ಮಾಡೋದೆಲ್ಲ ಜಾಸ್ತಿ ಇರುತ್ತೆ. ಇನ್ನು ಪಂಚಮಕ್ಕೆ ರಾಹು ದೃಷ್ಟಿ ಇಲ್ಲ, ಹಾಗಾಗಿ ಮಕ್ಕಳ ವಿಚಾರದಲ್ಲಿ ಏನೂ ತೊಂದರೆ ಇರೋದಿಲ್ಲ. ವಿದ್ಯಾಭ್ಯಾಸದ ವಿಚಾರದಲ್ಲೂ ಕೂಡ ಯಾವ ಪ್ರಾಬ್ಲಮ್ ಇಲ್ಲ. ಕನ್ಯಾ ರಾಶಿಯವರು ಯಾರ್ಯಾರೆಲ್ಲ ವಿದ್ಯಾಭ್ಯಾಸದಲ್ಲಿದ್ದೀರಾ, ಹೈಯರ್ ಎಜುಕೇಷನ್ ಮಾಡ್ತಾಯಿದ್ದೀರಾ, ಅವರೆಲ್ಲರಿಗೂ ಕೂಡ ಚೆನ್ನಾಗಿದೆ. ಅಂದರೆ ರಾಹುವಿನಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ಬದಲಾಗಿ ಶನಿ ದೃಷ್ಟಿ ಇರುತ್ತೆ. ಶನಿನೇ ನಿಮಗೆ ಪಂಚಮಾಧಿಪತಿಯಾಗಿ ದಿಗ್ಬಲನಾಗಿರ್ತಾನೆ. ನೋಡಿ, ಎಷ್ಟೋ ಜನಕ್ಕೆ ವಿದ್ಯೆಗೆ ಬರೀ ಗುರು ಮಾತ್ರ ಕಾರಕ ಅಂತ ಹೇಳ್ತಾರೆ. ಆದರೆ ವಿದ್ಯಾಭ್ಯಾಸದಲ್ಲಿ ರ್ಯಾಂಕ್ ಪಡೆಯೋದಕ್ಕೆ ಶನಿ ಕಾರಕ. ಅಂದರೆ ತುಂಬ ಹಾರ್ಡ್ ವರ್ಕ್ ಮಾಡಿದವ್ರು ಮಾತ್ರ ರ್ಯಾಂಕ್ ತೊಗೊಳಕ್ಕೆ ಸಾಧ್ಯ. ವಿದ್ಯಾವಂತರು ಅಂದರೆ ತುಂಬ ಬುದ್ಧಿ ಇರೋರೆಲ್ಲರೂ ಕೂಡ ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿದೆ ಅಂದರೆ ಅವರೆಲ್ಲ ಓದ್ತಾರೆ, ಎಕ್ಸಾಮ್ ಬರೀತಾರೆ, ಪಾಸ್ ಆಗ್ತಾರೆ. ಆದರೆ ರ್ಯಾಂಕ್ ಪಡಿಬೇಕು ಅಂತಂದರೆ ತುಂಬ ಹಾರ್ಡ್ ವರ್ಕ್ ಮಾಡಬೇಕು, ಸತತವಾಗಿ ಓದ್ತಾ ಇರಬೇಕು. ಬೆಳಗಿನ ಜಾವ 4 ಗಂಟೆಗೆ ಎದ್ದು ಓದೋದು, ಈ ಥರದ್ದೆಲ್ಲ. ಆ ಥರದ ಒಂದು ಶಿಸ್ತನ್ನು ಕೊಡುವ ಗ್ರಹ ಅಂದರೆ ಶನಿ. ರ್ಯಾಂಕ್ ಬರೋದಕ್ಕೆ ಶನಿನೇ ಕಾರಕ. ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ, ಶನಿ ವಿದ್ಯಾಭ್ಯಾಸದಲ್ಲಿ ತೊಂದರೆ ಕೊಟ್ಬಿಡ್ತಾನೆ ಅಂತ ತಿಳ್ಕೊತಾರೆ. ನಿಮಗೆ ವಿದ್ಯೆಗೆ ಕಾರಕನೇ ಶನಿ. ಪಂಚಮಾಧಿಪತಿ ಆಗಿರ್ತಾನಲ್ವ ಶನಿ ಗ್ರಹ, ಆ ಶನಿ ಏಳನೇ ಮನೇಲಿದ್ದಾನೆ. ಏಳನೇ ಮನೆಯಲ್ಲಿ ಶನಿ ದಿಗ್ಬಲ. ಕೆಲವು ಗ್ರಹಗಳು ಕೆಲವು ಮನೆಯಲ್ಲಿ ದಿಗ್ಬಲರಾಗ್ತಾರೆ. ದಿಗ್ಬಲ ಅಂದ್ರೇನು ಗೊತ್ತಾ? ಆ ದಿಕ್ಕು ಅವರಿಗೆ ಇನ್ನಷ್ಟು ಬಲವನ್ನು ಕೊಡುತ್ತೆ ಅಂಥೇಳಿ, ಅಂದರೆ ದುಪ್ಪಟ್ಟು ಫಲವನ್ನು ಕೊಡ್ತಾರೆ. ಪಂಚಮಾಧಿಪತಿಯಾಗಿ ಏಳನೇ ಮನೆಯಲ್ಲಿ ದಿಗ್ಬಲನಾಗಿರುವ ಕಾರಣ ಶನಿ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಶುಭ ಫಲವನ್ನು ಕೊಡ್ತಾನೆ. ರಾಹು ನಿಮ್ಮ ವಿದ್ಯಾಸ್ಥಾನವನ್ನು ನೋಡ್ತಾ ಇಲ್ಲ, ಹಾಗಾಗಿ ಯಾವುದೇ ತೊಂದರೆಯನ್ನು ರಾಹು ಕೊಡೋದಿಲ್ಲ. ಇನ್ನು ವಿಶೇಷವಾಗಿ ಕಲಾವಿದರಿಗೆ ತುಂಬ ಚೆನ್ನಾಗಿದೆ. ಕನ್ಯಾ ರಾಶಿಯವರಿಗೆ ಕಲೆಗೆ ಸಂಬಂಧಪಟ್ಟಂತೆ ಸಂಗೀತ, ಸಾಹಿತ್ಯ ಮತ್ತು ಬರವಣಿಗೆ ಇವುಗಳಿಗೆ ಸಂಬಂಧಪಟ್ಟಂತೆ ನೀವು ಕೆಲಸ ಮಾಡ್ತಾಯಿದ್ರೆ ಅದರಲ್ಲಿ ರಾಹು ಉನ್ನತ ಮಟ್ಟಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾನೆ. ಜೊತೆಗೆ ನಿಮಗೆ ಒಂದು ಒಳ್ಳೆಯ ಹೆಸರು, ಖ್ಯಾತಿ ಇವುಗಳನ್ನು ಕೊಡ್ತಾನೆ. ಯಾಕಂದರೆ ರಾಹುವಿನ ದೃಷ್ಟಿ ಕನ್ಯಾ ರಾಶಿಯ ಮೇಲಿದೆ, ಮಿಥುನ ರಾಶಿಯ ಮೇಲಿದೆ. ಮಿಥುನ ರಾಶಿ ಬುಧನ ರಾಶಿಯಾಗಿರೋದ್ರಿಂದ ಬುಧ ಟ್ಯಾಲೆಂಟು ಅಥವಾ ಈ ಒಂದು ಬರವಣಿಗೆ, ಸಾಹಿತ್ಯ ಇವುಗಳಿಗೆ ಕಾರಕನಾಗಿರ್ತಾನೆ. ಈ ಎಲ್ಲ ವಿಚಾರದಲ್ಲೂ ಕೂಡ ರಾಹು ಶುಭ ಫಲ ಕೊಡ್ತಾ ಇದ್ದಾನೆ. ಇನ್ನು ಕೇತು ನಿಮಗೆ ಯಾವ ಥರ ಫಲ ಕೊಡ್ತಾನೆ ಅಂದರೆ, 12ನೇ ಮನೆಯನ್ನು ನಾವು ಮೋಕ್ಷ ಕ್ಷೇತ್ರ, ಮೋಕ್ಷ ಸ್ಥಾನ ಅಂತ ಹೇಳ್ತೀವಿ, ವಿದೇಶ ಅಂತ ಕೂಡ ಹೇಳ್ತೀವಿ. 12ನೇ ಮನೆಯಲ್ಲಿ ಕೇತು ಇರೋದ್ರಿಂದ ವಿದೇಶಕ್ಕೆ ಹೋಗುವಂಥ ಅವಕಾಶಗಳನ್ನು ಕೇತು ಗ್ರಹ ಕೊಡ್ತಾನೆ. ಹಾಗೆ 12ನೇ ಮನೆಯಲ್ಲಿ ಕೇತು ಇರ್ತಾನಲ್ವ, ಹಾಗಾಗಿ ನಿಮಗೆ ದೇವರ ಬಗ್ಗೆ, ಆಧ್ಯಾತ್ಮದ ಬಗ್ಗೆ ಹೆಚ್ಚು ನಂಬಿಕೆ ಅಥವಾ ಹೆಚ್ಚು ಆಸಕ್ತಿ ಉಂಟಾಗುತ್ತೆ. ನೋಡಿ, ಪ್ರತಿಯೊಂದು ಆತ್ಮದ ಮೂಲ ಉದ್ದೇಶ ಆತ್ಮ ಸಾಕ್ಷಾತ್ಕಾರ ಆಗುವಂಥದ್ದು. ಅಂದರೆ ನಾವು ಮೋಕ್ಷವನ್ನು ಪಡೆಯಲಿಕ್ಕೋಸ್ಕರನೇ ಬರೋದು. ಆದರೆ ಏನಾಗತ್ತೆ ಗೊತ್ತಾ, ಒಂದೊಂದು ಜನ್ಮದಲ್ಲೂ ಕೂಡ ನಾವು ಒಂದೊಂದು ಕರ್ಮಗಳನ್ನ ಮಾಡ್ತಾ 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 ಆ ಕರ್ಮಕ್ಕೆ ನಮ್ಮ ಆತ್ಮವನ್ನು ಅಂಟಿಸ್ಕೊಂಡು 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 ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬಿಡ್ತೀವಿ. ಈ ಜನ್ಮದಲ್ಲಿ ನಾನು ಬಂದೆ, ಏನೋ ಒಂದು ಆಸೆ ಹುಟ್ಕೊಳ್ತು, ಮನೆ ಕಟ್ಟಬೇಕು ಅಂತೇಳಿ, ಕಟ್ಟೋಕ್ಕಾಗಲಿಲ್ಲ ಅಂದ್ಕೊಳ್ಳಿ, ಮನೆ ಕಟ್ಟಬೇಕು ಅನ್ನೋ ಆಸೆನ ಈಡೇರಿಸ್ಕೊಳ್ಳೋದಕ್ಕೋಸ್ಕರನೇ ಇನ್ನೊಂದು ಜನ್ಮವನ್ನೇ ಎತ್ತಿ ಬರುವಂಥದ್ದು. ಅಥವಾ ಈ ಜನ್ಮದಲ್ಲಿ ಯಾರೋ ನನಗೆ ತೊಂದರೆ ಕೊಟ್ಟರು, ಅವ್ರ ಮೇಲೆ ಸೇಡು ತೀರಿಸ್ಕೋಬೇಕು ಅನ್ನೋ ಹಠದಲ್ಲೇ ನಾವು ತೀರ್ಕೊಳ್ತೀವಿ ಅಂದ್ಕೊಳ್ಳಿ, ಅದನ್ನು ಆ ಸೇಡು ತೀರಿಸ್ಕೊಳ್ಳೋಕ್ಕೆ ಇನ್ನೊಂದು ಜನ್ಮ, ಅಥವಾ ಇನ್ನೇನೋ ಆಸೆಗಳು, ಇನ್ನೇನೋ ಕೋಪ, ಇನ್ನೇನೋ ಒಂದು ದ್ವೇಷ, ಇವುಗಳಿಂದನೇ ಜನ್ಮ ಎತ್ತುತ್ತಾ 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 ಮೂಲ ಉದ್ದೇಶ ಏನಿರುತ್ತೆ, ನಾವು ಆತ್ಮ ಸಾಕ್ಷಾತ್ಕಾರವನ್ನು ಪಡಿಬೇಕು, ಪರಮಾತ್ಮನಲ್ಲಿ ಸೇರಬೇಕು ಅನ್ನುವಂತಹ ಮೂಲ ಉದ್ದೇಶನ ಮರ್ತು ಬಿಟ್ಟಿರ್ತೀವಿ. ಮನುಷ್ಯ ಜನ್ಮ ಹಾಗೇನೇನೆ. ಇದು ಎಷ್ಟು ಜನ್ಮಗಳು ಹೀಗಾಗತ್ತೆ, ಕೆಲವರು ಸಾವಿರಾರು ಜನ್ಮಗಳನ್ನ ಎತ್ತಿ ಬಂದಿರ್ತಾರೆ, ಅದನ್ನು ಮರ್ತೋಗ್ಬಿಟ್ಟಿರ್ತಾರೆ. ಆದರೆ 12ನೇ ಮನೆಗೆ ಕೇತು ಬಂದಾಗ ಯಾವುದೇ ರಾಶಿಯಾಗಿರಬಹುದು, ಬರೀ ಕನ್ಯಾ ರಾಶಿ ಅಂತ ಹೇಳ್ತಲ್ಲ, ಯಾವುದೇ ರಾಶಿ 12ನೇ ಮನೆಗೆ ಕೇತು ಬಂದಾಗ ದೇವರ ಬಗ್ಗೆ ಆಸಕ್ತಿ ಬರುತ್ತೆ. ಯಾಕಂದರೆ ಅಲ್ಲೆಲ್ಲೋ ಒಂದು ಚೂರು ನೀನು ಯಾರು, ನೀನು ಯಾಕೆ ಬಂದಿದ್ದೀಯ ಅನ್ನೋದ್ರ ಅರಿವು ನಮ್ಮ ಸೂಕ್ಷ್ಮ ಶರೀರಕ್ಕಾಗಬೇಕಲ್ವ. ದೇವರು ಅಂದ್ರೇನು, ಪೂಜೆ ಯಾಕೆ ಮಾಡಬೇಕು, ಇವುಗಳ ವಿಚಾರದ ಬಗ್ಗೆ ಒಂದಿಷ್ಟು ಜ್ಞಾನ ನಿಮಗೆ ಬಂದೇ ಬರುತ್ತೆ. ಅದು ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು, ನಾನು ಹೇಗೆ ಪೂಜೆ ಮಾಡಬೇಕು ಅಂದರೆ ಅಲ್ಲಿಂದ ಹೋಗ್ತಾ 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 ಆಧ್ಯಾತ್ಮದ ಹಾದಿಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಅದು ಎಷ್ಟು ದಿನ ಬೇಕಾದರೂ ಆಗ್ಬೋದು, ಎಷ್ಟು ಜನ್ಮ ಬೇಕಾದರೂ ಆಗ್ಬೋದು. ಆದರೆ ಮೊದಲು ಬೀಜ ಬಿತ್ತೋದು ಕೇತುಗ್ರಹ ಅಲ್ವಾ. ಹಾಗಾಗಿ 12ನೇ ಮನೇಲಿರ್ತಕ್ಕಂಥ ಕೇತುಗ್ರಹ ನಿಮ್ಮಲ್ಲಿ ಆಧ್ಯಾತ್ಮಿಕ ಜ್ಞಾನವನ್ನು ಉಂಟು ಮಾಡ್ತಾನೆ. ದಶಮದಲ್ಲಿರುವಂತಹ ಗುರುಗ್ರಹ ಕೂಡ ನಿಮಗೆ ಒಳ್ಳೊಳ್ಳೆ ಕರ್ಮಗಳನ್ನು, ಅಂದರೆ ದೇವರಿಗೆ ಸಂಬಂಧಪಟ್ಟಂತೆ ಕೆಲವು ದಾನ ಧರ್ಮಗಳನ್ನು ಮಾಡುವಂಥದ್ದು, ಪೂಜೆಗಳನ್ನು ಮಾಡಿಸುವಂಥದ್ದು. ಕರ್ಮಸ್ಥಾನದಲ್ಲಿ ಗುರು ಇದ್ದಾನೆ ಅಂತಂದರೆ ಧಾರ್ಮಿಕ ಕೆಲಸಗಳನ್ನ ಮಾಡ್ತೀರ ನೀವು. ಎಲ್ಲೋ ದೇವಸ್ಥಾನ ಕಟ್ಸ್ತಾ ಇದ್ದಾರೆ, ನಿಮ್ಮ ಕೈಲಿ ಒಂದಿಷ್ಟು ನಿಮ್ಮ ಕೈಲಾಗಿದ್ದ ಸಹಾಯ ಕೊಡ್ತೀರಾ. ಯಾಕಂದರೆ ಎರಡನೇ ಮನೆಗೆ ರಾಹು ದೃಷ್ಟಿ ಇರುತ್ತಲ್ವ, ನಿಮ್ಮ ಹತ್ರ ಇರೋ ಹಣನ ಅವನು ಕಳಿಸ್ತಾ ಇರ್ತಾನೆ. ಹೆಂಗೆ ಅಂದರೆ ರಾಹು ಎರಡನೇ ಮನೆ ನೋಡಿದ್ರೆ ನಿಮ್ಮ ಹತ್ರ ದುಡ್ಡು ಸ್ಥಿರವಾಗಿರೋದಿಲ್ಲ.
ಬರ್ತಾ ಇರುತ್ತೆ ದುಡ್ಡು, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಒಳ್ಳೆ ಕೆಲಸಗಳಿಗಾದರೂ ಸರಿ ನೀವು ಖರ್ಚು ಮಾಡ್ತಾ ಇರ್ತೀರ ಅಥವಾ ಬಿಸ್ನೆಸ್ಗಾದರೂ ಇನ್ವೆಸ್ಟ್ ಮಾಡ್ತಾ ಇರ್ತೀರ. ಹಾಗಾಗಿ ಎಲ್ಲ ರೀತಿಯಲ್ಲೂ ಕೂಡ ಬಹಳ ಅನುಕೂಲ ಆಗುತ್ತೆ. ಸ್ವಂತ ಉದ್ಯೋಗ ವ್ಯಾಪಾರವನ್ನು ಮಾಡುವಂಥವರಿಗೆ, ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡುವಂಥವ್ರಿಗೆ ತುಂಬ ಚೆನ್ನಾಗಿದೆ. ಆರನೇ ಮನೆಯ ರಾಹುವಿನಿಂದಾಗಿ ಬೇರೆಯವರ ನೆಗೆಟಿವ್, ಬೇರೆಯವರ ದೃಷ್ಟಿ, ಮಾಟ, ಮಂತ್ರ ಇತ್ಯಾದಿಗಳು ಏನೇನು ಕೆಲವರಿಗೆಲ್ಲ ಅದರದ್ದೆಲ್ಲ ಸಮಸ್ಯೆ ಇರುತ್ತೆ. ಅದೆಲ್ಲ ಸಮಸ್ಯೆ ಇಲ್ಲ ಅಂತಲ್ಲ, ಅದನ್ನು ತುಂಬ ಯೋಚನೆ ಮಾಡೋರಿಗೆ ಅದ್ರ ಸಮಸ್ಯೆ ಜಾಸ್ತಿ ಇರುತ್ತೆ. ನಂಗೆ ಯಾರೋ ಏನೋ ಮಾಡಿಸಿದ್ದಾರೆ, ನಂಗೆ ದೃಷ್ಟಿ ಆಗಿದೆ, ಅದನ್ನು ತುಂಬ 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 ಅಂದ್ಕೊಳ್ತಾ ಇದ್ದರೆ ಅದು ವರ್ಕ್ ಜಾಸ್ತಿ ಆಗುತ್ತೆ. ನಾವು ಅದನ್ನು ಜಾಸ್ತಿ ಗಣನೆಗೆ ತಗೊಳ್ಳದೇ ಇದ್ದಾಗ ಅದರ ಒಂದು ಎಫೆಕ್ಟ್ ಕೂಡ ಕಡಿಮೆ ಆಗುತ್ತೆ. ಬಟ್ ರಾಹು ಆರನೇ ಮನೆಗೆ ಬಂದಾಗ ಈ ಥರದ ನೆಗೆಟಿವ್ ಎನರ್ಜಿಗಳನ್ನು ದೂರ ಮಾಡ್ತಾನೆ. ಯಾಕೆಂದರೆ ಶತ್ರು ಸ್ಥಾನದಲ್ಲಿ ರಾಹು ಇದ್ದಾಗ ಶತ್ರುಗಳ ದೃಷ್ಟಿ ನಿಮ್ಮ ಮೇಲೆ ಬೀಳಲ್ಲ. ಯಾಕಂದರೆ ಅವರ ಪರಿಸ್ಥಿತಿ ಚಿಂತಾಜನಕ ಆಗುತ್ತೆ, ಅವರ ಜೀವನನೇ ಅವ್ರು ನೋಡ್ಕೊಳ್ಳೋದು ಹೆಚ್ಚಾಗಿರುತ್ತಲ್ವ. ಹಾಗಾಗಿ ನಿಮ್ಮ ಬಗ್ಗೆ ಅವ್ರು ಯೋಚನೆ ಮಾಡೋದನ್ನು ಕಡಿಮೆ ಮಾಡ್ತಾರೆ. ಹೀಗಾಗಿ ಕನ್ಯಾ ರಾಶಿಯವರಿಗೆ ರಾಹು ಕೇತುಗಳ ಬದಲಾವಣೆ ಸಾಕಷ್ಟು ಒಳ್ಳೆಯದನ್ನೇ ಮಾಡ್ತಾ ಇದೆ. ನಿಮ್ಮ ಜೀವನದಲ್ಲಿ ಒಂದಷ್ಟು ಮಹತ್ತರವಾದ ಬದಲಾವಣೆಗಳಾಗತ್ತೆ. ಹಣಕಾಸಿನ ವಿಷಯ ಆಗಿರ್ಬೋದು, ಕೆಲಸ ಆಗಿರ್ಬೋದು, ನಿಮ್ಮ ಮನಸ್ಥಿತಿಯ ವಿಚಾರದಲ್ಲಾಗಿರ್ಬೋದು, ಸಾಕಷ್ಟು ಬದಲಾವಣೆಗಳಾಗತ್ತೆ. ಹಾಗಾಗಿ ರಾಹು ಕೇತುಗಳು ನಿಮಗೆ ಶುಭ ಫಲವನ್ನೇ ಉಂಟು ಮಾಡ್ತಾ ಇದ್ದಾರೆ. ರಾಹು ಕೇತುಗಳಿಗೆ ನೀವೇನು ಹೆಚ್ಚು ಪರಿಹಾರ ಮಾಡೋದು ಬೇಕಾಗಿಲ್ಲ. ಆದರೆ ಆವಾಗವಾಗ ಸ್ವಲ್ಪ ಆಹಾರದಿಂದಾಗಿ, ಆಹಾರ ಒಂದು ಪಥ್ಯ ಇಲ್ಲದೆ ಇರೋದ್ರಿಂದ, ಅಂದರೆ ಏನೇನೋ ಕೆಲವೊಂದು ಆಹಾರ ಸೇವನೆ ಮಾಡಿ ಸ್ವಲ್ಪ ಹೆಲ್ತ್ ಇಶ್ಯೂ ಬರುತ್ತೆ. ಆ ಊಟದ ವಿಚಾರದಲ್ಲಿ ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅನ್ನೋದ್ರ ಬಗ್ಗೆ ಒಂಚೂರು ಕಂಟ್ರೋಲ್ ತಪ್ಪೋ ಸಾಧ್ಯತೆ ಇರೋದ್ರಿಂದ ಅದಕ್ಕೋಸ್ಕರ ಯಾವಾಗಲೂ ದುರ್ಗಾ ಅಷ್ಟೋತ್ತರವನ್ನು ಹೇಳ್ತಾರೆ. ಇದರಿಂದಾಗಿ ಸಣ್ಣ ಪುಟ್ಟ ನೆಗೆಟಿವ್ ರಾಹುವಿನಿಂದ ಉಂಟಾದರೂ ಕೂಡ ಅದು ಕಡಿಮೆ ಆಗುತ್ತೆ. ಎಲ್ಲರಿಗೂ ಶುಭವಾಗಲಿ.